ಕಮಲಮ್ಮ, ಚಿನ್ನು, ಏನಕ್ಕೆ ಏನಕ್ಕೆ ಈ ಥರ ಬಟ್ಟೆ ಹಾಕೊಂಡಿದ್ದೀರಾ? ಒಳ್ಳೊಳ್ಳೆ ಡ್ರೆಸ್ ತಂದು ಮಡಗಿದ್ದೀನಿ, ಒಳ್ಳೊಳ್ಳೆ ಸ್ಯಾರಿ ತಂದು ಮಡಗಿದ್ದೀನಿ, ಯಾಕೆ ಹಾಕೊಳ್ಳಲ್ಲ?
ಅಯ್ಯೋ, ಇದೆ ಸಾಕು ಸರ್. ನಮ್ಮ ಯೋಗ್ಯತೆ ಎಷ್ಟಿರ್ತದೆ ಅಷ್ಟೇ ನಾವು ಅಷ್ಟರಲ್ಲೇ ಬದುಕಬೇಕು. ಯೋಗ್ಯತೆ ಮೀರಿ ಆಸೆ ಪಡಕ್ಕೆ ಹೋದ್ರೆ ನಮಗೆ ನಿರಾಸೆ ಆಗೋದು.
ಯಾಕೆ ಏನಾಯಿತು? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಮಗಳೇ? ಚಿನ್ನು, ಏನಾಯ್ತಮ್ಮ?
ಡ್ಯಾಡಿ, ನಾವು ಹೊರ್ಗಡೆಗೆ ಹೋಗ್ಬೇಕು, ಅದಕ್ಕಂಗೆ ಕೂಡಕಂದಿರಿ ನೀವು.
ಯಾಕೆ ಹೊರಗಡೆ ಏನಕ್ಕೆ ಹೋಗ್ಬೇಕು? ಏನು ಕಮ್ಮಿ ಆಗಿದೆ ನಿಮಗೆ? ಉಣ್ಣಕ್ಕಿಲ್ವಾ, ತಿನ್ನಕ್ಕಿಲ್ವಾ? ಆರಾಮಾಗಿ ತಿನ್ಕೊ ಉಣ್ಕೊಂಡು ಚೆನ್ನಾಗಿರ್ಬೇಕು ಅಲ್ವಾ?
ಏನು ಉಣ್ಣೋದು? ತರಕಾರಿ, ಹಣ್ಣು, ಹಸಿ ತರಕಾರಿ, ಸೊಪ್ಪ ತಿಂದಿ ತಿಂದಿ ಸುಸ್ತಾದಂಗಾಗದೆ. ವಾಪತ್ತೊಂದು ಬಡವನ್ ಕುಟ್ಟು ಹೋಗಿರುವೆ, ನೆಮ್ಮದಿಗಿರ ನಾನು. ನಿನ್ ಕುಟ್ ಬಂದ್ಮೇಲೆ ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ತಿನ್ನಕ್ ಗೊತ್ತಿಲ್ದೋದ್ಮೇಲೆ ಇದ್ಯಾವ ಮನೆ ಕೆಟ್ಟೋಯ್ತಿದ್ದು? ಯಾವ ಸಿರಿ ಸಂಪತ್ತಿದ್ದು ಏನು ಪ್ರಯೋಜನ ತಿನ್ನಕ್ಕೆ ಗೊತ್ತಿಲ್ದೋದ್ಮೇಲೆ? ನಿಜವಾಗ್ಲೂ ನಾನು ಈ ಥರ ನಾಯಿ ಬದುಕು ಬದುಕ್ತೀನಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ನಮ್ಮನ್ನ ಹೋಗಕ್ ಬಿಟ್ಬಿಡಿ ನೀವು. ಯಾಕಂಗ್ ಕೂಡ ಹಾಕಿದಿರಿ ನೀವು? ನಾನು ಹಂಗಿರ್ಬೋದು ಹಿಂಗಿರ್ಬೋದು ರಾಣಿ ಹಂಗಿರ್ಬೋದು ಅನ್ಕೊಂಡು ನಿಮ್ಮ ಹಿಂದ್ಗುಟ್ ಬಂದೆ ನೋಡಿ, ಅದೇ ತಪ್ಪಾಗಿತ್ತು. ನನ್ಗೆ ಅಣ್ಣ ಎಷ್ಟೋ ನಿಮ್ಗೆ ಚೆನ್ನಾಗಿ ನೋಡ್ಕೊತಿದೆ. ತೂ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ.
ಏಯ್, ಏನೇ ಕೊಬ್ಬ ನಿನಗೆ? ಏನಾದ್ರು ದುರಂಕಾರದಲ್ಲಿ ಮಾತಾಡ್ತಾ ಇದೀಯ ನೀನು? ಯಾರ ಜೊತೆ ಮಾತಾಡ್ತಾ ಇದೀಯ ಅಂತ ಅರ್ಥ ಆಗ್ತಾ ಇದೆಯಾ ನಿನಗೆ?
ಗೊತ್ತು ಗೊತ್ತು, ಯಾರು ಕೊಟ್ಟು ಮಾತಾಡ್ತೇನೆ ಅಂತ ನಂಗೆ ಚೆನ್ನಾಗಿ ಗೊತ್ತು.
ನೋಡು, ಜಾಸ್ತಿ ಮಾತಾಡ್ತಾ ಇದೀಯಾ, ತುಂಬ ಅತಿ ಆಗ್ತಾ ಇದೆ ನಿಂದು. ಅತಿಯಾಗಿ ಆಡಿದ್ರೆ ತೋರಿಸ್ತೀನಿ ನಾನೇನು ಅಂತ.
ಡ್ಯಾಡಿ, ನಮ್ಮನ್ನ ಬಿಟ್ಬಿಡಿ, ನಾವು ಹೋಗ್ಬೇಕು ನಾವು.
ಯಾಕೆ, ಏನಾಗಿದೆ ನಿಮಗೆ? ಏಯ್, ಏನಾಗಿದೆ ನಿಮಗೆ? ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನೋಡು, ನಿಮ್ಮ ಕತೆ ಮುಗಿಸ್ಬಿಡ್ತೀನಿ ನಾನು.
ಡ್ಯಾಡಿ ಡ್ಯಾಡಿ, ನಿಮ್ದು ಅಮ್ಮಯ್ಯ ಡ್ಯಾಡಿ, ಬಿಟ್ಬಿಡಿ. ನಿಮ್ದು ಅಮ್ಮಯ್ಯ, ನಿಮ್ ಕಾಲ್ ಕಟ್ಕೋತೀನಿ ಡ್ಯಾಡಿ. ನಾವು ಐತೀವಿ ನೋಡಿ, ಕೂಲಿಯ ನಾಲಿಯ ಮಾಡ್ಕೊಂಡು ಬದುಕ್ತೀವಿ. ನಿಮ್ದು ಅಮ್ಮಯ್ಯ ನಮ್ಗೆ ಯಾವ ವಯಸ್ಸು ಬೇಡ ಬೇಡ, ಏನು ಬೇಡ. ನಿಮ್ದು ಅಮ್ಮಯ್ಯ ಅಂತೀನಿ, ಬಿಟ್ಬಿಡಿ ಡ್ಯಾಡಿ. ಈ ಜನ್ಮಕ್ಕೆ ಶ್ರೀಮಂತಕ್ಕೆ ಸಾಕು ಅನ್ಸ್ಬಿಟ್ಟದೆ ಡ್ಯಾಡಿ ನಿಮ್ದು ಅಮ್ಮಯ್ಯ.
ನೋಡಿ, ಅಳೋದು ಕರೆಯೋದು ಈ ಥರ ಎಲ್ಲ ಮಾಡಿದ್ರೆ ನಿಮ್ಮ ಹೊಟ್ಟೆ ಒಳಗಡೆ ಇರೋ ಆರ್ಗನ್ಸ್ ಎಲ್ಲ ತುಂಬ ಸೇಕಾಗುತ್ತೆ, ಅವಾಗ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಖುಷಿ ಖುಷಿಯಿಂದ ಇರಬೇಕು. ನಗಾಡಿ ನಗಾಡಿ ನಗ್ ನಗಿತಾ ಇರ್ಬೇಕು ನೀವು. ನೋಡಿ, ಹೇಳ್ತಾ ಇದ್ದೀನಿ ಕೇಳಿ, ನಿಮ್ಗೇನಾದ್ರೂ ನಾನು ತಲೆಗೆಡ್ಸ್ಕೊಳ್ಳಲ್ಲ, ಆದರೆ ಆರ್ಗನ್ಸ್ಗಳೆಲ್ಲ ಚೆನ್ನಾಗಿರ್ಬೇಕು.
ಏನ್ ಹಿಂಗೆ ಹೇಳ್ತಾ ಇದ್ದೀರಿ ನೀವು?
ನೋಡಿ, ನೀವೇನು ಮಾಡ್ತೀರೋ ಏನೋ ಗೊತ್ತಿಲ್ಲ, ನೀವು ತುಂಬ ಖುಷಿ ಖುಷಿಯಿಂದ ಇರಬೇಕು. ನಿಮ್ಮ ಹೊಟ್ಟೆ ಒಳಗಡೆ ಇರೋ ಲಿವರು, ಕಿಡ್ನಿ ಪ್ರತಿ ಒಂದನ್ನು ಕ್ಲೀನಾಗಿರಬೇಕು, ತುಂಬ ಹ್ಯಾಪಿಯಾಗಿರ್ಬೇಕು ಅವು. ನೀವು ಬೇಜಾರು ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡ್ರೆ ಬಿ ಪಿ ಹೆಚ್ಚಾಗಿ ಏನಾದರೆ ಆ ಆರ್ಗನ್ಸ್ ಎಲ್ಲ ತೊಂದರೆ ಆದರೆ ಏನು ಮಾಡೋದು? ಹಾಂ, ನನಗೆ ನಿಮಗಿಂತ ಆರ್ಗನ್ಸ್ ತುಂಬ ಮುಖ್ಯ. ನಿಮ್ಮ ಬಾಡಿಲಿ ಪ್ರತಿಯೊಂದು ಭಾಗ ನಂಗೆ ತುಂಬ ಇಂಪಾರ್ಟೆಂಟು. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಿಮ್ಗೇನು ಕಮ್ಮಿ ಆಗಿದೆ? ನೋಡಿ, ನಾನು ತಂದಿರೋ ಬಟ್ಟೆಗಳೆಲ್ಲ ಹಾಕೊಂಡು ಚೆನ್ನಾಗಿ ಸೋಕಿಯಾಗಿರಿ ನೀವು. ಏನು ಹಿಂಗೆ ಹಿಂಗೆ ಆಡ್ತಾ ಇದ್ದೀರಾ ನೀವು?
ಹೊಟ್ಟೆ ಗಿಟ್ಟೆ ಇಲ್ವಂತೆ, ಅದೇನೋ ಜುಟ್ಟು ಮಲ್ಗೆ ಓದ್ತೀರಂತಾಗಾಯ್ತು. ನಂಗೆ ಬೇಡ, ನನಗೆ ಯಾವ ಬಟ್ಟೆನೂ ಬೇಡ, ಏನು ಬೇಡ, ಒಂದು ತಿಟ್ಟಿ ಕೊಡಿ ಸಾಕು.
ಏನು ನೀವು ನಿಮ್ಮ ಬುದ್ಧಿನೇ ಬಿಡಲ್ವಲ್ಲ, ನಿಮ್ಮ ಬುದ್ಧಿನ. ನಾವು ಇವಾಗ ಲೆವೆಲ್ ಚೇಂಜ್ ಆಗಿದೆ, ನಮ್ಮ ದೃಷ್ಟಿ ತಕ್ಕನಾಗ ನಾವು ಬುದ್ಧಿ ಕಲಿಬೇಕು. ನಾವು ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ?
ನೋಡಿ, ನೀವು ಜಾಸ್ತಿ ನಾಟಕ ಆಡಕ್ ಬರಬೇಡಿ. ನಮ್ಗೆ ಎಲ್ಲ ವಿಷಯನೂ ಗೊತ್ತಾಗದೆ, ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡಿವಿ ನಾವು. ನೀವು ಕಿಡ್ನಿ, ಲಿವರು, ಇಡೀ ಬಾಡಿನೇ ಮಾರಂತ ಕಳ್ರು ತಾನೆ.
ಇದ್ಯಾಕೆ ಹಿಂಗೆ ವಿಚಿತ್ರವಾಗಿ ನಗಾಡ್ತಾ ಇದೀರಿ?
ಏಯ್ ಕಮಲಮ್ಮ, ಚಿನ್ನು, ಈ ವಿಷಯ ಎಲ್ಲ ಯಾರು ಹೇಳಿದ್ ನಿನಗೆ?
ಮಮ್ಮಿ, ಡ್ಯಾಡಿ, ಹಿಂಗೆಲ್ಲ ದುಡ್ಡು ಮಾಡ್ಕೋಬೇಡಿ, ಎದ್ರಿಕೆ ಆಯ್ತದೆ.
ಏಯ್, ಯಾರು ಹೇಳಿದ್ದು ನಿಮಗೆ? ಯಾರು ಹೇಳಿದ್ದು ಈ ವಿಷಯ ಎಲ್ಲನೇ?
ಅದೇ ಪಕ್ಕದ ಬಿಲ್ಡಿಂಗ್ ಅಲ್ಲಿರೋ ಮೂಳೆ ಆಂಟಿ ಹೇಳ್ತು.
ವಾಟ್? ಅವಳು ಹೇಳಿದ್ಲಾ? ಏನು ಹೇಳಿದ್ಲು? ಏನು ಹೇಳಿದ್ಲು?
ಡ್ಯಾಡಿ ಹೇಳ್ತೀವಿ, ಇಷ್ಟ ಹತ್ರಕ್ಕೆ ಬರಬೇಡಿ, ಎದ್ರಿಕಾಯ್ತದೆ.
ಅವಳು ಹೇಳಿದ್ಲಾ? ಅವಳನ್ನ ಸುಮ್ಮನೆ ಬಿಡಲ್ಲ ನಾನು, ಅವಳನ್ನ ಸುಮ್ಮನೆ ಬಿಡಲ್ಲ ನಾನು.
ತಪ್ಪಲ್ವಾ ಇದೆಲ್ಲ? ತಪ್ಪಲ್ವಾ ನಿಮ್ಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಯಾವ ತಪ್ಪು? ಯಾವ ತಪ್ಪು? ಯಾವುದು ತಪ್ಪಿಲ್ಲ. ನಾನು ಏನು ಮಾಡ್ತೀನೋ ಅದೇ ಸರಿ, ನಾನು ಏನು ಮಾಡ್ತೀನೋ ಅದೇ ಸರಿ.
ಸಾ ನಿಮ್ ಕಾಲ್ ಕಟ್ಕೊತೀನಿ ಸಾ. ಸಾ ನನ್ನ ಮಗಳು ಆರ್ಕ್ ಹೋದಳಲ್ಲ, ಮೂರ್ಗ್ ಬಂದಳಲ್ಲ ಸಾ, ಬಿಟ್ಬಿಡಿ ಸಾ. ನೋಡಿ ಸಾ, ನಿಮ್ಗೆ ಬೇಕಾದ್ರೆ ನಮ್ಮ ಬದ್ಲಿಗೆ ನಾವು ಯಾರನ್ನಾರು ಪತ್ತೆ ಮಾಡ್ಕೊ ಬಂದು ಬಿಡ್ತೀವಿ ಸಾ. ನಿಮ್ದು ಅಮ್ಮಯ್ಯ ಸಾ, ಡ್ಯಾಡಿ, ನಿಮ್ದು ಅಮ್ಮಯ್ಯ ಡ್ಯಾಡಿ. ಬೇಕಾದ್ರೆ ನಮ್ಮ ಬದ್ಲಿಗೆ ಇನ್ಯಾರನ್ನಾರು ಕರ್ಕೊಬಂದು ಮನೆ ಒಳಗೆ ಬಿಡ್ತೀವಿ. ಅವ್ರ ತಾವು ಕಿಡ್ನಿ ಲಿವರ್ ಎಲ್ಲ ಕಿತ್ಕೊಳ್ಳಿ, ನಮಗ್ ಮಾತ್ರ ಏನು ಮಾಡಬೇಡಿ ಡ್ಯಾಡಿ, ಪ್ಲೀಸ್ ಡ್ಯಾಡಿ.
ನೋಡಿ, ಆಯಿತು, ನಾನು ಇದೊಂದು ಸಲ ಅವಕಾಶ ಮಾಡಿಕೊಡ್ತೀನಿ. ನಿಮ್ಮ ಬದಲಿಗೆ ಇನ್ನು ನಾಲ್ಕು ಜನ ಯಾರನ್ನಾರು ತಂದು ಬಿಟ್ಟರೆ ನಿಮ್ಮಿಬ್ಬರನ್ನ ಬಿಡ್ತೀನಿ, ಓಕೆ?
ಸರಿ ಸರ್, ಆಯ್ತು.
ನೋಡಿ, ನಾನು ಹೇಳೋ ಗಮನ ಇಟ್ಟು ಕೇಳಿ. ಇಲ್ಲಿ ವಿಷಯ ಯಾವುದು ಹೊರಗಡೆ ಹೋಗ್ಬಾರ್ದು, ಹೋದ್ರಂತೂ ನಿಮ್ಮ ಸುಮ್ಮನೆ ಬಿಡಲ್ಲ.
ಸರಿ ಸರ್, ಆಯ್ತು.
ನೋಡಿ, ನೀವೇನು ಪುಕ್ಷಟೆ ಕೆಲಸ ಮಾಡೋದು ಬೇಕಾಗಿಲ್ಲ, ನಿಮಗೂ ಒಳ್ಳೆ ಸಂಬಳನೇ ಕೊಡ್ತೀನಿ.
ಡ್ಯಾಡಿ ಮತ್ತೆ
ಕಮಲಮ್ಮ, ನಿನ್ನ ಮಗಳನ್ನ ಓವರ್ ಆಕ್ಟಿಂಗ್ ಮಾಡೋದು ನಿಲ್ಸು. ಇಲ್ಲಿ ಯಾರಿಗೆ ಯಾರು ಡ್ಯಾಡಿ ಅಲ್ಲ, ಯಾರಿಗೆ ಯಾರು ಮಗಳಲ್ಲ. ಇದೊಂದು ಬಿಸ್ನೆಸ್, ನೀವು ಎಲ್ಲ ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್, ಆಯಿತಾ?
ಸರಿ ಸರ್, ಆಯ್ತು ಸರ್. ಸರ್, ನಮ್ಗೆ ಎಷ್ಟು ಸಂಬಳ ಕೊಟ್ಟಿರಿ?
ಯಾರನ್ನಾರು ಒಬ್ಬರು ಕರ್ಕೊಬಂದರೆ ನಿಮಗೆ ಹತ್ತು ಕೋಟಿ ಸಿಗುತ್ತೆ.
ಹಾಂ, ನಿಜವಾಗ್ಲೂ ಕೊಡ್ತೀರಿ ತಾನೇ?
ನೋಡಿ, ಎಮ್ ಡಿ ಸರ್ ಹೇಳಿದ್ಮೇಲೆ ಮುಗ್ದೋಯ್ತು, ಅದರಲ್ಲಿ ಏನು ಬದಲಾವಣೆನೇ ಇಲ್ಲ, ಸರಿನಾ? ನೋಡಿ, ನೀವು ಸೇಫ್ಟಿ ಆಗಿರಬೇಕು ಅಂದರೆ ನಿಮ್ಮ ಜಾಗಕ್ಕೆ ಯಾರು ಒಬ್ರು ಬರಲೇಬೇಕು. ಯಾರನ್ನು ಕರ್ಕೊಬತ್ತೀರಾ?
ಸರ್, ನಾನು ನನ್ನ ಮகளுವೇ ಮೀಟಿಂಗ್ ಮಾಡ್ಕೊಂಡು ಯಾಕುವೆ ನಿಮ್ಗೆ ಹೇಳ್ತೀವಿ sir.
Okay, half an hour time ಕೊಡ್ತೀನಿ, ನಿಮ್ಮ ತೀರ್ಮಾನ ತಿಳಿಸಿ ಯಾರನ್ನು ಕರ್ಕೊಬತ್ತೀರಾ ಏನು ಅಂತ. ಆದರೆ ಇದೆಲ್ಲ ತುಂಬ ಸೀಕ್ರೆಟ್ ನಡಿಬೇಕು, ಯಾರಿಗೂ ಹೊರಗಡೆ ಈ ವಿಷಯ ಗೊತ್ತಾಗಬಾರ್ದು, ನಮ್ಮ ಬಿಸ್ನೆಸ್ ಲಾಸ್ ಆಗುತ್ತೆ.
ಸರಿ ಸರ್, ಆಯಿತು. ಮತ್ತೆ ನಾವು ಊಟ ತಿನ್ನಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಖಂಡಿತ ನಿಮ್ಮ ಆರ್ಗನ್ಸ್ ಏನೋ ತಗೋತಾ ಇರಲ್ವಾ, ನೀವೇನಾದರೂ ತಿಂದು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಲೆಗೆಡ್ಸ್ಕೊಳ್ಳಲ್ಲ.
Thank you daddy.
ನೋಡಿ, ಈ ಕಮಾನ್, ಬೇಗ ಬೇಗ ಡಿಸೈಡ್ ಮಾಡ್ಕೊಂಡು ಯಾವ್ದು ನನಗೆ ವಿಷಯ ತಿಳಿಸಿ, ಯಾರನ್ನು ಕರ್ಕೊಬರ್ತೀರಾ ಅಂತ.
ಹಾಂ, ಸರಿ ಸರಿ, ಆಯಿತು. ಚಿನ್ನು, ಏನು ಮಾಡೋದವ ಈಗ? ಅಮ್ಮ, ಏನು ಮಾಡೋಕ್ಕಾಯ್ಕಿಲ್ಲ ಕಣಮ್ಮ. ಸದ್ಯಕ್ಕೀಗ ನಮ್ಮ ಜೀವ ಬದುಕಿಸ್ಕೊಂಡ್ರು ಸಾಕು, ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡ ನಾವು, ಆಯಿತಾ? ಆರಾಮಾಗಿ ಯಾರನ್ನ ತಂದೆ ಬಿಟ್ಬಿಟ್ಟು ನಾವು ನಿಮ್ದೇ ಜೀವ ಉಳಿಸ್ಕೊಳ್ಳೋದು ಕಲಿಲ್ಲ ಕಣಮ್ಮ. ನಮ್ಗೇನು ಯಾರು ಸಾಯ್ಲೇಳು, ನಾವು ನಿಮ್ದೇಗಿರು ಸಾಕ್ತಾನೆ ಅಂತೀರಿ. ಯಾರು ಸಿಕ್ಕರು ಚಿನ್ನು, ಏನು ಮಾಡೋದವ ಈಗ? ಎಲ್ಲಿ ಅಂತ ಹುಡ್ಕೋದು, ಯಾರು ಸಿಕ್ಕರು ಅಂತ ಬಕ್ರಗಳು? ಅಮ್ಮ, ನಮ್ಮ ಅತ್ತೆ ನಮ್ಮ ಅತ್ತೆ ಒಂದು, ಉರ್ಮಿಳ ಅತ್ತೆ ಒಂದು, ಕಾಳಮ್ಮ ಎರಡು. ಬಂದರೆ ಆ ಮೀನಾಕ್ಷಿ ಆಂಟಿನೂ ಕರ್ಕ ಬಂದ್ಬಿಡ್ಬೋದು. ಆಯ್ತದೆ ಕಂಚಿನು, ಕಾಳಮ್ಮನ್ನೂ ಉರ್ಮಿಳನ್ನೂ ಹೆಂಗಾರ ಮಾಡಿ ಮೊದಲು ಒಪ್ಪಿಸ್ಬಿಟ್ಟು ಕರ್ಕ ಬಂದ್ಬಿಡೋದ. ಆಮೇಲೆ ಬೇಕಾದ್ರೆ ಯಾರನ್ನಾರಯ್ಯ ಇನ್ನು ಮುಂದಕ್ಕೆ ನೋಡೋಕ್ಕಾಯ್ತದೆ. ಮೊದಲು ಟಾರ್ಗೆಟು ಕಾಳಮ್ಮನ ಇಟ್ಕೊಳ್ಳೋದ, ಅವ ಅಮ್ಮನ ಕರ್ಕ ಬಂದ್ಬಿಡೋದ. ನಮ್ಮ ಜೀವ ಉಳಿಬೇಕು ಅಂದ್ರೆ ಯಾರ ಜೀವನಾರು ಹೋಗ್ಲಿ, ನಮಗೇನು, ನಾವು ಚೆನ್ನಾಗಿರೋ ಸಾಕ್ತಾನೆ. ಹ್ಞೂ ಕಣಮ್ಮ, ಹಾಗೆ ಮಾಡೋಕ್ಕಾಯ್ತದೆ ಬಿಡು. ಸರಿ ಸರಿ, ಬಾಸ್ ಕೇಳೋಣ. ಸರಿ ಹೇಳಮ್ಮ, ಹೇಳು. ಸಾ ಸಾ
ಏನು?
Sir, target ready sir.
What, target ready ಆಗಿದೆಯಾ? ಯಾರು?
ಸರ್, ನನ್ನ ಸ ನನ್ನ ಇವಳು ನನ್ನ ಬೀಗ್ತಿ ಉರ್ಮಿಳ ಮತ್ತು ಕಾಳಮ್ಮ ಸರ್.
ಓಕೆ, ನಿಮ್ಮ ಕೈಲಾಗುತ್ತಾ ಈ ಡೀಲು?
ಹಾಂ ಸರ್, ಆಯ್ತದೆ ಖಂಡಿತವಾಗ್ಲೂ.
ನೋಡಿ, ಆಯಿತು, ಇನ್ನು ಫಿಫ್ಟಿ ಡೇಸ್ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಅವ್ರನ್ನ ಕರ್ಕೊಬರ್ಬೇಕು ಇಲ್ಲಿಗೆ. ಓಕೆ?
Okay sir.
ಯಾವುದೇ ಕಾರಣಕ್ಕೂ ಇಲ್ಲಿ ಕಿಡ್ನಿ ಲಿವರ್ ಕಿತ್ಕೊಳ್ಳೋ ವಿಷಯ ಅವ್ರಿಗೆ ಗೊತ್ತಾಗಬಾರ್ದು.
ಹಾಂ ಸರ್, ಖಂಡಿತ. ಹೇಗಾರು ಮಾಡಿ ಉಬ್ಬಿಸಿ ಕರ್ಕೊಬರ್ತೀನಿ ಸರ್. ಫಸ್ಟು ನಮ್ಮ ಕಾಳಮ್ಮನ್ನೇ ಕರ್ಕೊಬಂದ್ಬಿಡ್ತೀನಿ, ಅವಳನ್ನಾರ ಬೇಗ ಉಬ್ಬಿಸ್ಬಿಟ್ಟು ಕರ್ಕೊಬರ್ಬೋದು.
ಖಂಡಿತ ಆದಷ್ಟು ಬೇಗ ಕರ್ಕೊಬನ್ನಿ. ಓಕೆ?
ಓಕೆ ಸರ್, ಆಯಿತು.
ಹೊರಡಿ. ಮಾತ್ರ ಹೇಳ್ತಾನೆ ಕೇಳ್ಕೊಳ್ಳಿ, ನೀವೇನಾರು ಹೋಗಿ ನಿಮ್ಮ ಛತ್ರಿ ಬುದ್ಧಿ ಹೊರಗಡೆ ತೋರಕ್ಕೆ ಹೋದರೆ, ಪೊಲೀಸು ಅಲ್ಲಿ ಇಲ್ಲಿ ಅಂತ ಹೋದರೆ, ನೋಡಿ ನಿಮ್ಮ ಹೊಟ್ಟೆ ಒಳಗಡೆ ನಾನು ಒಂದು ಬಾಂಬ್ ಫಿಕ್ಸ್ ಮಾಡಿದ್ದೀನಿ. ಬರೀ ಇಲ್ಲಿಂದನೇ ಒತ್ತೂರು ಸಾಕು, ನೀವು ಅಲ್ಲೇ ಡಮ್ ಅಂದ್ಬಿಡ್ತೀರಾ.
ಸರ್, ಏನು ಹೇಳ್ತಾ ಇದ್ದೀರಿ?
ಹೌದು, ನಾನು ಅಷ್ಟು ಸುಲಭವಾಗಿ ಯಾರನ್ನೂ ನಂಬಲ್ಲ. ನೋಡಿ, ನಿಮ್ಮ ಹೊಟ್ಟೆ ಒಳಗಡೆ ಬಾಂಬ್ ಫಿಕ್ಸ್ ಮಾಡಿದ್ದೀನಿ ನಾನು, ಆಯಿತಾ? ನೀವೇನಾರು ನಾನು ಹೇಳ್ದ ಕೇಳಲಿಲ್ಲ ಅಂದರೆ ಡಮ್ ಅನ್ಸ್ಬಿಡ್ತೀನಿ.
ಅಯ್ಯೋ ಡ್ಯಾಡಿ ಸರ್, ಹಂಗೆ ಮಾತ್ರ ಮಾಡಬೇಡಿ ಸರ್.
ಹಾಗೆ ಮಾಡಬಾರ್ದು ಅಂದರೆ ನಾನು ಹೇಳ್ದ ಕೇಳ್ಬೇಕು ನೀವು.
ಸರಿ ಸರ್, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.